ನನ್ನ ಮನಸ್ಸಿನಲ್ಲಿ ಆಸೆ ಇತ್ತು ಈ ಭಜನಾ ಕಮ್ಮಟದಲ್ಲಿ ನಾನು ಭಾಗವಹಿಸ್ಬೇಕಂತ. ಹಿಂದೆ ಮುಂದೆ ಯೋಚನೆ ಮಾಡ್ಲಿಲ್ಲ. ನನ್ನೆಲ್ಲ ಕಾರ್ಯಕ್ರಮ ಹಿಂದೆ ಮುಂದೆ ಏನೋ ಒಂದು ಅಡ್ಜಸ್ಟ್ ಮಾಡಿ ಬಂದಿತ್ತು.
ಅಡ್ಜಸ್ಟ್ಮೆಂಟ್ ಮಾಡಿ ಓಕೆ.
ನಿನ್ನೆ ಕೂಡ ಒಂದು 3 ಹಾಡನ್ನ ಹೇಳ್ಕೊಟ್ಟೆ. ಎಷ್ಟು ಬೇಗ ಎಲ್ಲ ಕಲ್ತ್ರು, ನಂಗೆ ತುಂಬಾ ಸಂತೋಷ ಆಯ್ತು. ಆಮೇಲೆ ಎಷ್ಟು ಜನ ಬಂದಿದ್ದಾರೆ ಕಲೀಲಿಕ್ಕೆ, ನನ್ಗೆ ಆಶ್ಚರ್ಯ ಆಯ್ತು. ಸಾಯಂಕಾಲ ನಗರ ಸಂಕೀರ್ತನೆ ಮಾಡ್ಕೊಂಡು ಇಲ್ಲಿ ಬಂದ್ರು. ನಾನ್ ನೋಡ್ಲಿಕ್ಕೆ ಅಂತ ಆಚೆ ಬಂದ್ ನಿಂತ್ಕೊಂಡೆ, ಅಲ್ಲಿ ಒಳಗಡೆ ನಡೀತಾ ಇತ್ತು. ಎಷ್ಟು ಖುಷಿ ಆಯ್ತಂದ್ರೆ ನನ್ಗೆ ಅದನ್ನ ಪದಗಳಲ್ಲಿ ಹೇಳೋದಕ್ ಸಾಧ್ಯ ಇಲ್ಲ. ಆ ಬೇರೆನೆ ಲೋಕಕ್ಕೆ ಹೋದಂತಹ ಒಂದು ಏನಂತಾರೆ ಡಿವೈನ್ ಎಕ್ಸ್ಪೀರಿಯನ್ಸ್ ಅದು. ಅಲ್ಲಿಂದ ನಂಗೆ ವಾಪಸ್ ಹೋಗ್ಲಿಕ್ಕೆ ಮನ್ಸ್ ಬರ್ತಾ ಇಲ್ಲ ಅಷ್ಟು. ಅಂದ್ರೆ ಇಲ್ಲಿ ಪ್ರಕೃತಿ ಇರಬಹುದು, ಇಲ್ಲಿ ಶಾಂತತೆ, ಅಲ್ಲೆಲ್ಲೋ ದೂರದಲ್ಲಿ ಭಜನೆಯ ಮಂತ್ರಗಳ ಘೋಷ ಎಲ್ಲ ಕೇಳುವಂಥದ್ದು ಇದೆಯಲ್ಲ, ಇದು ಬಹುಶಃ ಇಲ್ಲಿ ಬದುಕೋರು ಇನ್ನ ಒಂದು ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಇನ್ನೊಂದ್ 5-10 ವರ್ಷ ಜಾಸ್ತಿನೇ ಬದುಕ್ತಾರೋ ಏನೋ.
ಸಿಟಿ.
ಬೆಂಗಳೂರಿನ ಪೊಲ್ಯೂಷನ್ ಕುಡ್ಕೊಂಡು ಅಲ್ಲಿಯ ಸೌಂಡ್ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಇಲ್ಲಿ, ಇಲ್ಲಿಯ ವಾತಾವರಣ ಇಲ್ಲಿ.
ಸಂಗೀತ ಕ್ಷೇತ್ರ ಮಾತ್ರವಲ್ಲ, ನಟನಾ ಕ್ಷೇತ್ರದಲ್ಲೂ ಕೂಡ ತನ್ನದೇ ಆದ ಛಾಪು ಮೂಡಿಸಿರುವಂತಹ ನಮ್ಮ ಕರ್ನಾಟಕದ ಹೆಮ್ಮೆಯ ಖ್ಯಾತ ಗಾಯಕಿ ಅರ್ಚನಾ ಉಡುಪ ಈಗ ನಮ್ಮ ಜೊತೆ ಇದ್ದಾರೆ. ಇವರು ವಿಶೇಷವಾಗಿ ನಮ್ಮ dharmasthala ದಲ್ಲಿ ನಡೆಯುವಂತಹ 27ನೇ ವರ್ಷದ ಭಜನಾ ತರಬೇತಿ ಕಮ್ಮಟಕ್ಕೆ ಭಾಗವಹಿಸ್ತಿದ್ದಾರೆ. ಬೆಳಗ್ಗೆ ಕೂಡ 3-4 ಶಿವನ ಹಾಡನ್ನು ಹಾಡೋ ಮೂಲಕ ಎಲ್ಲ ಶಿಬಿರಾರ್ಥಿಗಳು ಕೂಡ ಗಾನ ಸುದ್ದಿ ತಿಳಿಸಿರುವಂತವರು. ನಮಸ್ತೆ, ತುಂಬಾ ಖುಷಿ ಆಯ್ತು ನೀವು ಇವತ್ತು ನಮ್ಮ ಈ dharmasthala ಕ್ಕೆ ಬಂದಿರುವಂತದ್ದು. ಫಸ್ಟ್ ನಮ್ಮ ಕ್ವಶನ್ ಇಷ್ಟೇನೆ, dharmasthala ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ, ಇಲ್ಲಿರುವಂತಹ ಮಹತ್ವ, ಇರುವ ನಂಬಿಕೆ ಎಂತದ್ದು ಅಂತ.
ನಾನು ತುಂಬಾ ವರ್ಷಗಳಿಂದ, ಅಂದ್ರೆ ಚಿಕ್ಕವಳಿರುವಾಗಿಂದನೂ ಅವಾಗ ತಂದೆ ತಾಯಿ ಜೊತೆ ಬರ್ತಾ ಇದ್ದೆ ದರ್ಶನಕ್ಕೆ ಅಂತ. ಆಮೇಲೆ ಈಗ ಕೂಡ ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಯಾವಾಗ್ಲಾದ್ರೂ ಬರ್ಲೇಬೇಕು ಅಂತ ಟ್ರೈ ಮಾಡಿ ಬರ್ತೇನೆ. ನನಗೆ ಮೊಟ್ಟ ಮೊದಲಿಗೆ ನನಗೆ ಮಂಜುನಾಥ ಈಶ್ವರ ಅಂದ್ರೆ ನಾನು ತುಂಬಾ ನಡ್ಕೊಳ್ತೀನಿ, ತುಂಬಾ ಪ್ರೀತಿ ನನಗೆ. ಆಮೇಲೆ ನನಗೆ ಖಾವಂದರ ಫ್ಯಾಮಿಲಿ ಕೂಡ ತುಂಬಾ ಹತ್ರ. ಅವ್ರಿಗೆ ಅಪ್ಪಾಜಿ ಅಂತ ನಾನು ಪ್ರೀತಿಯಿಂದ ಕರಿತೇನೆ. ಶ್ರದ್ಧಾ ಅವರು ನಂಗೆ ತುಂಬಾ ಪರಿಚಯ. ಆಮೇಲೆ ಹೇಮಮ್ಮ ಅವರು ನನ್ಗೆ ತುಂಬಾ ಪ್ರೀತಿ ಮಾಡ್ತಾರೆ. ಸೊ ಅವರ ಒಂದು ಫ್ಯಾಮಿಲಿ ಆಶೀರ್ವಾದ, ಮತ್ತೆ ಅವರು ಎಂತ ಸಜ್ಜನರು, ಮತ್ತೆ dharmasthala ಸುತ್ತಮುತ್ತಲೆಲ್ಲ ಎಷ್ಟು ಇಲ್ಲಿ ಸಂಸ್ಕಾರವನ್ನ ಕೊಟ್ಟಿದ್ದಾರೆ, ಇಡೀ ಒಂದು ಊರಿಗೆ ಊರನ್ನೇ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ಆಮೇಲೆ ಎಷ್ಟು ಬೆಳವಣಿಗೆಗಳಾಗಿದೆ. ನಿಜವಾಗ್ಲೂ ಸಂಸ್ಕಾರ ಉಳಿಯುವಂತ ಕೆಲ್ಸಗಳು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಲ್ಲ, ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಈ ವರ್ಷ ನಾನು ಹೋದ ವರ್ಷನೇ ಅವರ ಬೇರೆ ಬೇರೆ ಜಿನ ಭಜನೆ ಕಾರ್ಯಕ್ರಮಗಳು ಬೇರೆ ಬೇರೆ ಜಿಲ್ಲೆಯಲ್ಲಿ ನಡೆಯುವಾಗ ಅಲ್ಲಿ ಗೆಸ್ಟ್ ಆಗಿ ಎಲ್ಲ ಹೋಗಿದ್ದುಂಟು. ಆಗ ನನ್ನ ಮನಸ್ಸಿನಲ್ಲಿ ಆಸೆ ಇತ್ತು, ಈ ಭಜನಾ ಕಮ್ಮಟದಲ್ಲಿ ನಾನು ಭಾಗವಹಿಸ್ಬೇಕಂತ, ಹಾಡುಗಳನ್ನ ಹೇಳ್ಕೊಡ್ಬೇಕು, ಹೇಗಿರ್ಬಹುದು ಆ ಒಂದು ಏನಂತಾರೆ ಆ ಇಡೀ ಮಾಹೋಲ್ ಹೇಗಿರ್ಬೋದು ಅಂತ ನನ್ಗೆ ತುಂಬಾ ಕುತೂಹಲ ಇತ್ತು. ಹಾಗೆ ದೇವ್ರು ಕೇಳಿಸ್ಕೊಂಡ ಅಂತ ಕಾಣುತ್ತೆ. ಈ ವರ್ಷ ನನ್ಗೆ 2 ದಿವಸ ಭಜನಾ ಕಮ್ಮಟದಲ್ಲಿ ಭಜನೆಗಳನ್ನ ಹೇಳ್ಕೊಡೋದಕ್ಕೆ ಅಂತ ಶ್ರದ್ಧಾ ಅವರು ಕೇಳಿದ್ರು. ನಾನು ಹಿಂದೆ ಮುಂದೆ ಯೋಚನೆ ಮಾಡ್ಲಿಲ್ಲ, ನನ್ನೆಲ್ಲ ಕಾರ್ಯಕ್ರಮ ಹಿಂದೆ ಮುಂದೆ ಏನೋ ಒಂದು ಅಡ್ಜಸ್ಟ್ ಮಾಡಿ ಬಂದಿದ್ದು.
ಅಡ್ಜಸ್ಟ್ಮೆಂಟ್ ಮಾಡಿ. ಓಕೆ.
ಇಲ್ಲಿ ನೆನ್ನೆ ಕೂಡ ಒಂದು 3 ಹಾಡನ್ನ ಹೇಳ್ಕೊಟ್ಟೆ. ಎಷ್ಟು ಬೇಗ ಎಲ್ಲ ಕಲ್ತ್ರು, ನಂಗೆ ತುಂಬಾ ಸಂತೋಷ ಆಯ್ತು. ಆಮೇಲೆ ಎಷ್ಟು ಜನ ಬಂದಿದ್ದಾರೆ ಕಲೀಲಿಕ್ಕೆ, ನನ್ಗೆ ಆಶ್ಚರ್ಯ ಆಯ್ತು. ಭಜನೆಗಳು ಈಗ ಭಾವಗೀತೆಗಳೇ ಎಲ್ಲೋ ಮರ್ತ್ ಹೋಗ್ತಾ ಇದೆ, ಅಂಥದ್ರಲ್ಲಿ ಭಜನೆಗಳನ್ನ ಜನ ಕೇಳ್ತಾರ ಅಂತ ನಂಗೆ ತುಂಬಾ ವರ್ಷಗಳಿಂದ ಇದೆಲ್ಲ ಎಲ್ಲಿ ಹೋಗುತ್ತೆ, ಬಿಟ್ಟು ಬಿಡ್ತಾರೆ ಜನ ಅಂತ ಒಂದು ಆತಂಕ ಇತ್ತು. ಆದ್ರೆ ಇಲ್ಲಿ ನೆನ್ನೆ ನೋಡಿದ್ಮೇಲೆ ನನ್ಗೆ ಎಲ್ಲೋ ಒಂದು ಆ ರೇ ಆಫ್ ಹೋಪ್ ಕಾಣಿಸ್ತು ನನ್ಗೆ. ಓ ಇಲ್ಲಪ್ಪ, ಕಲಿತಾ ಇದಾರೆ ಜನ, ಇನ್ನ ಆಸಕ್ತಿ ವಹಿಸ್ಕೊಂಡು ಬರೋಂಥವ್ರು ಇದ್ದಾರೆ ಅಂತ ತುಂಬಾ ಮನಸ್ಸಿಗೆ ನೆಮ್ಮದಿ ಆಯ್ತು.
ಇನ್ನು ಕೂಡ
ಆಮೇಲೆ ಆ ವೈಬ್ರೇಷನ್ ತುಂಬಾ ಚೆನ್ನಾಗಿತ್ತು ನಿನ್ನೆ. ಅದಾದ ನಂತರ ಇಲ್ಲಿ ಸನ್ನಿಧಿಯಲ್ಲಿ ನಾನು ಇಳ್ಕೊಂಡಿದ್ದೀನಲ್ಲ, ಇಲ್ಲಿ ಸಾಯಂಕಾಲ ನಗರ ಸಂಕೀರ್ತನೆ ಮಾಡ್ಕೊಂಡು ಇಲ್ಲಿ ಬಂದ್ರು. ಅವ್ರು ಬರ್ತಿದ್ದಾರೆ ಅಂತ ಇವ್ರು ಜಯಚಂದ್ರ ಅವ್ರು ಹೇಳಿದ್ರು. ನಾ ಓ ಹೌದಾ, ಅವ್ರು ಬಂದಾಗ ನಂಗೆ ಹೇಳಿ ಅಂತಂದೆ.
ಓಕೆ.
ಆಮೇಲೆ ಅವ್ರು ಬಂದ್ರು, ನಾನ್ ನೋಡ್ಲಿಕ್ಕೆ ಅಂತ ಆಚೆ ಬಂದ್ ನಿಂತ್ಕೊಂಡೆ, ಅಲ್ಲಿ ಒಳಗಡೆ ನಡೀತಾ ಇತ್ತು. ಎಷ್ಟು ಖುಷಿ ಆಯ್ತಂದ್ರೆ ನನ್ಗೆ ಅದನ್ನ ಪದಗಳಲ್ಲಿ ಹೇಳೋದಕ್ ಸಾಧ್ಯ ಇಲ್ಲ. ಆ ಬೇರೆನೆ ಲೋಕಕ್ಕೆ ಹೋದಂತಹ ಒಂದು ಏನಂತಾರೆ ಡಿವೈನ್ ಎಕ್ಸ್ಪೀರಿಯನ್ಸ್ ಅದು. ನಾನ್ ಸುಮ್ನೆ ನೋಡ್ತಾ ನಿಂತಿದ್ದೆ, ಅವರೆಲ್ಲ ನನ್ನನ್ನು ನೋಡಿದ ತಕ್ಷಣ ಬಂದ್ ನೀವು ಹಾಡು ಹೇಳಿ ಅಂತ ಹೇಳಿದ್ರು. ಆಯ್ತು, ನಾನು ಒಂದ್ ಹಾಡು ಅದ್ರಲ್ಲಿ ಭಾಗವಹಿಸ್ಬಿಟ್ಟು ಹೇಳ್ದೆ. ಆಮೇಲೆ ಗುರುಗಳು ಬಂದ್ರು. ಬಂದ್ಬಿಟ್ಟು ಅವರು ನಾನ್ ಹಾಡು ಮುಗಿದ ಮೇಲ್ ಬಂದ್ರು. ಆಮೇಲೆ ಅವ್ರು ಬಂದ್ರಲ್ಲ, ಅವರು ನೀವು ಒಂದ್ ಹಾಡು ಹೇಳಿ ಅಂದ್ರು. ಮತ್ತೊಂದ್ ಹಾಡನ್ನ ಹೇಳ್ದೆ ಅವ್ರು ಮಂಗಳಾರತಿ ಎಲ್ಲ ಮಾಡಿದ ನಂತರ.
ಓಕೆ.
ಅದೇನೋ ಮನಸ್ಸಿಗೆ ತುಂಬಾ ಉಲ್ಲಾಸ ಅನ್ಸ್ತು ನನಗೆ. ಹೇಳ್ತಾ ಇದ್ದೆ, ಇದು 2 ದಿವಸ ಹೇಗೆ ಕಳೀತಿಲ್ಲಿ ನನಗೆ ಗೊತ್ತಾಗ್ಲೇ ಇಲ್ಲ. ಮತ್ತೆ ಈಗ ಇಲ್ಲಿಂದ ನಂಗೆ ವಾಪಸ್ ಹೋಗ್ಲಿಕ್ಕೆ ಮನ್ಸ್ ಬರ್ತಾ ಇಲ್ಲ ಅಷ್ಟು. ಅಂದ್ರೆ ಇಲ್ಲಿ ಪ್ರಕೃತಿ ಇರಬಹುದು, ಇಲ್ಲಿ ಶಾಂತತೆ, ಅಲ್ಲೆಲ್ಲೋ ದೂರದಲ್ಲಿ ಭಜನೆಯ ಮಂತ್ರಗಳ ಘೋಷ ಎಲ್ಲ ಕೇಳುವಂಥದ್ದು ಇದೆಯಲ್ಲ, ಇದು ಬಹುಶಃ ಇಲ್ಲಿ ಬದುಕೋರು ಇನ್ನ ಒಂದು ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಇನ್ನೊಂದ್ 5-10 ವರ್ಷ ಜಾಸ್ತಿನೇ ಬದುಕ್ತಾರೋ ಏನೋ.
ಪ್ರಕೃತಿಯ, ಹೌದು, ಸಿಟಿ.
ನಮ್ಮ ಈ ಬೆಂಗಳೂರಿನ ಪೊಲ್ಯೂಷನ್ ಕುಡ್ಕೊಂಡು ಅಲ್ಲಿಯ ಸೌಂಡ್ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಇಲ್ಲಿ, ಇಲ್ಲಿಯ ವಾತಾವರಣ ಇಲ್ಲಿ.
ಹೌದಪ್ಪ.
ಸೊ ನಂಗೆ ತುಂಬಾ ಸಂತೋಷ ಆಯ್ತು. ನಾನು ಚಿರಋಣಿ ಕಾವಂದ್ರ ಫ್ಯಾಮಿಲಿಗೆ, ಮತ್ತೆ ಮಂಜುನಾಥನ್ ಕೃಪೆ ನನ್ ಮೇಲೆ ಹೀಗೆ ಇರ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಓಕೆ.
ತುಂಬಾ ಸಂತೋಷ ಆಯ್ತು ಇಲ್ಲಿ ಭಾಗವಹಿಸಿ.
ಇನ್ನೊಂದು, ಈಗಿನ ಯುವ ಪೀಳಿಗೆ ಮುಖ್ಯವಾಗಿ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಆಮೇಲೆ ಲೈಫ್ ಸ್ಟೈಲ್ ಚೇಂಜ್ ಇರುತ್ತೆ. ಅಂತವ್ರಿಗೆ ಕೂಡ ಇಂತಹ ಒಂದು ಶಿಬಿರಾರ್ಥಿಗಳಾಗಿ ಬರುವಂತಹ ಅವಕಾಶವನ್ನ ಇಲ್ಲಿ ಧರ್ಮಾಧಿಕಾರಿ ಕೊಟ್ಟಿರುವಂತದ್ದು ನೋಡ್ತಿರ್ಬೋದು ನೀವು. ಅನೇಕ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಯುವ ಪೀಳಿಗೆ ಇರುವಂತದ್ದು. ಈಗ ಮುಂಚೆ ಎಲ್ಲ ಭಜನೆಗಳು ಒಂದು ಸ್ವಲ್ಪ ಏಜ್ ಇರ್ತಾರೆ ಅಂತ ಇತ್ತು. ಆದ್ರೆ ಈಗ ನೋಡಿದಾಗ ಇಲ್ಲಿ ಕೆಲವು ಸಣ್ಣ ಸಣ್ಣ ವಯಸ್ಸಿನ ಯುವಕರಿದ್ದಾರೆ. ಇವರು ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ನಾನು ಆಗ್ಲೇ ಒಂದು ರೇ ಆಫ್ ಹೋಪ್ ಅಂತ ಹೇಳಿದ್ನಲ್ಲ, ನಾನ್ ನಿನ್ನೆ ಕೂಡ ಗಮನಿಸಿದ ಅದೇನೆ.
ಎಸ್.
ಇಲ್ಲಿ ವಯಸ್ಸಾದವರು ಕೆಲವರು ಬಂದಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಯಂಗ್ಸ್ಟರ್ಸ್ ಬಂದಿರೋದು ನೋಡಿ ನನಗ್ ತುಂಬಾ ಸಂತೋಷ ಆಯ್ತು. ಓ ಪರವಾಗಿಲ್ಲ. ನಾನ್ ನಿನ್ನೆ ಭಾಷಣ ಮಾಡುವಾಗ ನಾನ್ ಕೂಡ ಅದನ್ನ ಹೇಳ್ದೆ, ಓ ಇಲ್ಲ, ಈ ಒಂದು ಇದು ವಾಡಿಕೆ ಮುಂದುವರ್ಕೊಂಡ್ ಹೋಗುತ್ತೆ, ಈ ಒಂದು ಪರಂಪರೆ ಮುಂದುವರ್ದ್ಕೊಂಡ್ ಹೋಗುತ್ತೆ ಅನ್ನುವಂಥ ಒಂದು ಆಶಾಭಾವನೆ ಇದೆ ನನ್ನಲ್ಲಿ ಇವಾಗ ನಿಮ್ಮನ್ನೆಲ್ಲ ನೋಡಿದ್ಮೇಲೆ ಅನ್ನಿಸ್ತಾ ಇದೆ ಅಂತ. ಸೊ ಹಾಗಾಗಿ ಚಿಕ್ಕ ವಯಸ್ಸಿನವ್ರು ಕೂಡ ಬಂದು ಭಜನೆ ಕಲಿಬೇಕು ಅಂತ ಆ ಆಸಕ್ತಿ ಅವ್ರ ಮನ್ಸಲ್ಲಿ ಬಂದಿರೋದೇ ದೊಡ್ಡ ಒಂದು ವಿಶೇಷ. ಆಮೇಲೆ ಅವರು ಯಾವ್ದ್ಯಾವ್ದೋ ಊರುಗಳಿಂದ, ಯಾವ್ದ್ಯಾವ್ದೋ ಜಿಲ್ಲೆಗಳಿಂದ ಇಲ್ಲಿಗೆ ಬಂದು, ಆಮೇಲೆ ಅವ್ರಿಗೆ ಬೆಳಗ್ಗಿಂದ ರಾತ್ರಿವರೆಗೂ ಏನೋ ಒಂದು ವಿಭಿನ್ನವಾದ ಚಟುವಟಿಕೆಗಳು ಇದ್ದೇ ಇರುತ್ತೆ. ಅದು ತುಂಬಾ ಖುಷಿ ಆಯ್ತು ನನ್ಗೆ. ಅವ್ರು ಬರೀ ಹಾಡ್ ಕಲಿಯೋದಲ್ಲ, ಇದು ಭಜನಾ ಕಮ್ಮಟ ಅಂತ ಹೆಸರಿರಬಹುದು, ಅವರಿಗೆ ರಂಗಗೀತೆಗಳನ್ನ ಹೇಳ್ಕೊಡೋದಾಗಿರ್ಬಹುದು, ಆಮೇಲೆ ಒಂದು ಉತ್ತಮವಾದ ಲೀಡರ್ಶಿಪ್ ಕ್ವಾಲಿಟೀಸ್ ಬೆಳೆಸುವಂತ ಕಾರ್ಯಕ್ರಮಗಳು, ಒಂದು ಸ್ಪೀಕರ್ ಆಗುವಂಥದ್ದು ಇದು ಕಾರ್ಯಕ್ರಮ, ನೀವು ಹೇಗೆ ಜನತೆಯನ್ನ ಮುನ್ನಡೆಸ್ಬೇಕು, ಆಮೇಲೆ ಅವರಿಗೆ ಸಂಸ್ಕಾರಗಳನ್ನ, ಮತ್ತೆ ಒಂದು ಈಗ ನಾವೇನ್ ಈಗ ಪಾಪ್ಯುಲರ್ ಆಗಿ ಕೇಳಿಸ್ತಾ ಇದೆ ಶಬ್ದ ಇನ್ನರ್ ಇಂಜಿನಿಯರಿಂಗ್ ಅಂತ ಏನ್ ಹೇಳ್ತಾರಲ್ಲ, ಅದಿಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಉಂಟು. ಸೊ ಅದನ್ನ ನಾನ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಈಗಿನ ಪೀಳಿಗೆ ಆ ಒಂದು ಸಂಸ್ಕಾರವನ್ನ ಇಟ್ಕೊಂಡು ಅವರು ಇನ್ನ ಒಂದು 10 ಜನಕ್ಕೆ, 100 ಜನಕ್ಕೆ ಅವರವರ ಜಿಲ್ಲೆಗಳಿಗೆ, ಅವರವರ ಊರುಗಳಿಗೆ ಹೋಗಿ ಅವರು ಅದನ್ನ ಮುಂದುವರಿಸಿದಾಗ, ಬೇರೆಯವರಿಗೂ ಹೇಳ್ಕೊಟ್ಟಾಗ ಈ ಸಮಾಜ ನಿಜವಾಗ್ಲೂ ಒಂದು ಒಳ್ಳೆಯ ಸಮಾಜವಾಗಿ ಬೆಳವಣಿಗೆ ಆಗತ್ತೆ, ಒಂದು ಆರೋಗ್ಯಕರ ಸಮಾಜವಾಗಿ ಮುಂದುವರಿಯತ್ತೆ ಅನ್ನುವಂಥ ಒಂದು ಹೋಪ್ ಇದೆ.
ಇನ್ನೊಂದು ಲಾಸ್ಟ್ ಕ್ವಶನ್, ಈಗ dharmasthala ಕ್ಷೇತ್ರ ಅನ್ನೋದು ಸತ್ಯ, ಧರ್ಮ, ನ್ಯಾಯ, ನೀತಿಗೆ ಎಲ್ಲರೂ ಕೂಡ ಹೆಸರಾಗಿರುವಂತ ಜೊತೆಗೆ ಚತುರ್ವಿಧ ದಾನದಲ್ಲೂ ಕೂಡ ಇದು ಹೆಸರು ಪಡೆದಿರುವಂತದ್ದು. ಇಂತಹ ಕ್ಷೇತ್ರಕ್ಕೆ ಇದೀಗ ಬೇರೆ ಬೇರೆ ಕಡೆಯಿಂದ ಕೆಲವೊಂದು ಅಪಪ್ರಚಾರ, ಕೆಲವು ಏನೇನೋ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ಮಂಜುನಾಥ ಇದ್ದಾನೆ. ಆಮೇಲೆ ಯಾರಿಗೆ ಆದ್ರೂ ಒಂದು ಪರೀಕ್ಷೆಯ ಸಮಯ ಬಂದೇ ಬರ್ತದೆ. ಅದಕ್ಕೆ ಯಾರು ಹೊರತಲ್ಲ ಅಂತ ನಾನ್ ಭಾವಿಸ್ತೇನೆ. ಈಗ ನನ್ನ ಜೀವನದಲ್ಲೂ ಯಾರ ಜೀವನವೂ ಹೀಗೆ ಒಂದು ಸ್ಟ್ರೇಟ್ ಲೇನ್ ಆಗ್ಬಿಟ್ರೆ ಅದು ನಿಂತು ಹೋಗುತ್ತೆ ಜೀವನ. ಒಂದು ಏರು ಪೇರು, ಏಳು ಬೀಳು ಇರುವಾಗ್ಲೇನೆ ಅದು ಜೀವನ ಅಂತ ಅನ್ನಿಸ್ಕೊಳ್ಳೋದು. ಯಾರೇ ಏನೇ ಮಾತಾಡ್ಲಿ, ಅದು ನಿಜವಾದ ಸತ್ಯ ಅಂತ ಏನಿದೆ ಅದು ಯಾವತ್ತೋ ಒಂದ್ ದಿವ್ಸ ಹೊರಗೆ ಬರುತ್ತೆ. ಅಲ್ಲಿವರೆಗೆ ನಾವುಗಳು ನಮ್ಮ ಮನಸ್ಸಿನಲ್ಲೇ ಏನೋ ಒಂದು ಪೂರ್ವಾಗ್ರಹ ಪೀಡಿತರಾಗಿ ಇರಬಾರ್ದು. ಆಮೇಲೆ ಮಂಜುನಾಥನಿಗೂ ಮತ್ತೆ ಈಗ ಏನೇನು ಕೇಳಿ ಬರ್ತಾ ಇದೆ ಅದಕ್ಕೂ ದೇವರಿಗೂ ಯಾವ ಸಂಬಂಧ ಇಲ್ಲ. ನಮ್ಮ ದೇವರ ಮೇಲಿನ ಶ್ರದ್ಧೆ ಯಾವತ್ತೂ ನಾವು ಕಳ್ಕೊಳ್ಬಾರ್ದು.
ಯಾಕಂದ್ರೆ ದೇವರಿಲ್ಲದೆ ನಾವು ಇಲ್ಲ, ಮನುಷ್ಯರು ಯಾರಿಲ್ಲ. ಹಾಗಾಗಿ ನಮ್ಮ ಶ್ರದ್ಧೆಯನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು.
Okay, thank you. In last ಇಂದು ಈಗ ನಟನಾ ಕ್ಷೇತ್ರದಲ್ಲಿ ಕೂಡ ಇದ್ದೀರಾ, ಧಾರಾವಾಹಿಗೆ ಕಾಲಿಟ್ಟಿದ್ದೀರಾ, ಆ ಅನುಭವ ಹೇಗಿದೆ? ಈಗ ಸಂಗೀತ ಕ್ಷೇತ್ರನೇ ಬೇರೆ ಅನುಭವ, ಇದರಲ್ಲಿ ಕೂಡ ಅನುಭವ ಬೇರೆನೇ ಇರುತ್ತೆ. ಸೊ ಎರಡು ಕಂಪೇರ್ ಮಾಡಿದಾಗ ಹೇಗಿದೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್? ಜನಗಳ ಒಂದು ಅವರ ಒಪಿನಿಯನ್ ಹೇಗಿದೆ?
ನಾನು ನಟಿಯಾಗಿ ಹೋಗುವ ನನಗೆ ಮುಂಚೆಯಿಂದ ತುಂಬಾ ಆಫರ್ಸ್ ಬಂದ, ಹೀರೋಯಿನ್ ಆಗಿ ಎಲ್ಲ ಆಫರ್ಸ್ ಬಂದಿತ್ತು.
ನಿಮ್ಮ ಲುಕ್ ನೋಡಿದಾಗ ಹೀರೋನೇ ಕರೆಯಲೇಬೇಕು ಹಾಗೆ ಇದ್ದೀರಾ.
Thank you. ನಾನು ಹಾಡಿದ ಬಹುತೇಕ ಚಿತ್ರಗಳಲ್ಲಿ ನಂಗೆ ಹೀರೋಯಿನ್ ಆಗಿ ಕರೆ ಬಂದಿತ್ತು. ಬಟ್ ಹೀರೋಯಿನ್ ಆಗಿ ಹೋಗ್ಲಿಕ್ಕೆ ನಂಗೆ ಇಂಟ್ರೆಸ್ಟು ಇರ್ಲಿಲ್ಲ, ಮತ್ತೆ ಭಯನೂ ಇತ್ತು ನನಗೆ, ಹೇಗೋ ಏನೋ ಕ್ಷೇತ್ರ ಅಂತ. ಹಾಗಾಗಿ ನಾನು ಯಾವತ್ತೂ ಹೋಗ್ಲಿಲ್ಲ ಇದಕ್ಕೆ. ಈಗ ನನ್ಗೆ ಕೆಲವು ಸಪೋರ್ಟಿಂಗ್ ರೋಲ್, ಕೆಲವುದು ಗೆಸ್ಟ್ ಅಪಿಯರೆನ್ಸ್ ಆಗಿ ಒಂದು ಒಳ್ಳೆಯ ಪಾತ್ರ ಅಂತ ಸಿಕ್ಕಾಗ ಖಂಡಿತ ಮಾಡಿ ನೋಡುವ ಅಂತ ಹೋಗಿದ್ದು. ಮತ್ತೆ ಎಲ್ಲ ಕಡೆಯೂ ನನಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ, ಮತ್ತೆ ಒಳ್ಳೆಯ ಹೆಸರು ಕೂಡ ಸಿಕ್ಕಿದೆ. ಹಾಗಾಗಿ ಏನೇ ಕೆಲಸ ಮಾಡಿದ್ರು ಜನ ಮೆಚ್ಚುವಂತೆ ಮಾಡ್ಬೇಕು ಅನ್ನೋದು ಒಂದು ನನಗೆ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಹಾಗೆ ಆ ದಾರಿಯಲ್ಲಿ ನಡೀತಾ ಇದ್ದೀನಿ ಅಷ್ಟೇ.
Okay, thank you madam. ನಮಗೋಸ್ಕರ ನಮ್ಮ ಒಂದು ಚಾನೆಲ್ ಮೂಲಕ ನೀವು ಈ ಒಂದು ಅನುಭವದ ಮಾತು ಕೊಟ್ಟು ತುಂಬಾ thank you madam.
Thank you so much.
Okay, ಇವಿಷ್ಟು ಖ್ಯಾತ ಗಾಯಕಿ ಅರ್ಚನಾ ಉಡುಪ ಅವರ ಮನದಾಳದ ಮಾತು. ಆದಿತ್ಯ ಶೆಟ್ಟಿ ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.